ಏನು ಅಡುಗೆ ಮಾಡಲಿ? ಪ್ಲಾನ್ ಮಾಡೋಣ ಇರಿ. ಕೋಳಿ ಬೇಳೆ. ರೀ,
ಹ್ಮ್?
ಎರಡರಲ್ಲಿ ಯಾವ್ದು ಬೇಕು?
ಏನಿದು?
ಇವತ್ತಿಂದು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಬೇಕು ಅಂತ ಹೇಳಿ ಬರ್ತಿದ್ದೀನಿ.
ಎರಡರಲ್ಲಿ ಒಂದು ಪಿಕ್ ಮಾಡ್ಬೇಕಾ?
ಹ್ಮ್.
ಬರ್ಲಪ್ಪ. ಏ ಕೋಳಿ ಚಿಕನ್ ಚಿಕನ್ ಮಾಡ್ತೀಯಾ?
ನೀವೇ ಮಾಡಬೇಕಾಗಿರೋದು, ಎದ್ ಮಾಡ್ಕೊಡಿ.
ಆ?
ಬೇಗ ಬೇಗ, ಹಶ್ವಾಗ್ತಿದೆ.
ಅಡಿಗೆ ಮಾಡೋಕ್ಕೆ ನಾನೇ ತಗ್ಲಾಕೊಂಬಿಟ್ನಲ್ಲಪ್ಪ. ಟೈಮ್ ಬೇರೆ, ಊಟದ ಟೈಮ್ ಆಗೈತಿ. ಸ್ನೇಹಿತರೆ ಬನ್ನಿ, ಡೈಲಿ ಚಿಕನ್ ಅಂದರೆ ಬರೀ ಸಾರು ಮಾಡೋದು, ಫ್ರೈ ಮಾಡೋದು, ಬರೀ ಇದೇ ಆಗೈತಿ. ಇವತ್ತೇನಾದರೂ ಒಂದು ಹೊಸದಾಗಿ ಡಿಫ್ರೆಂಟಾಗಿ ಏನಾದರೂ ಮಾಡೋಣ. ಅದೇ ಚಿಕನ್ ಲಿವರ್ ಫ್ರೈ ಮಾಡೋಣ, ಚೆನ್ನಾಗಿರ್ತೈತಿ. ಅನ್ನದ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ, ಎಲ್ಲದರ ಜೊತೆ ಚೆನ್ನಾಗಿರ್ತೈತಿ. ಮಾಡೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಇವತ್ತೇನಪ್ಪ ಅಂದರೆ ನನ್ನ ಹೆಂಡ್ತಿ ಟಾಸ್ಕ್ ಕೊಟ್ಬಿಟ್ಲು, ಕೋಳಿನ ಬೇಳೆನ ಅಂತೇಳಿ. ಹಂಗಾಗಿ ನಾನು ಕೋಳಿನೇ ಸೆಲೆಕ್ಟ್ ಮಾಡಿಬಿಟ್ಟೆ. ಅವಳೇ ಮಾಡ್ತಾಳ ಅಂತ ಅನ್ಕೊಂಡಿದ್ದೆ, ಆದರೆ ನನ್ನ ತಲೆಗೆ ಬಿತ್ತು ನೋಡ್ರಿ ಅದು ಕೋಳಿ ಮಾಡೋದು. ಬನ್ನಿ, ಡೈಲಿ ಚಿಕನ್ ಮಾಡ್ತಾ ಇದ್ವಿ, ಸಾರು ಪಲ್ಯ ಆ ಥರ. ಸೊ ನಾನಿವತ್ತು ಚಿಕನ್ ಲಿವರ್ ಫ್ರೈ ಮಾಡ್ತಾಯಿದ್ದೀನಿ, ಹೊಸ ರೆಸಿಪಿ. ಈಗ ಲಿವರ್ ಫ್ರೈ ಮಾಡೋಕ್ಕೆ ಫಸ್ಟಿಗೆ ನಾನು ಎರಡು ಸಣ್ಣ ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ತಗೊಂಡಿನಿ, ಕಟ್ ಮಾಡ್ಕೊತೀನಿ ಇದನ್ನು. ಇರುವೆ ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಕ್ಕೆ ಕಟ್ ಮಾಡ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅಂತ ನಂದು ಒಂದು ಅಭಿಪ್ರಾಯ. ಈರುಳ್ಳಿ ಕಟ್ ಮಾಡಿದ್ದಾಯಿತು. ಈಗ ಒಂದು ಟೊಮೊಟೊ ತಗೊಂಡು ತೊಗೊಂಬರೋಣ. ಟೊಮೊಟೊ ಹಣ್ಣು ಕಟ್ ಮಾಡ್ಕೊಳ್ತೀನಿ ಈಗ.
ಇದನ್ನು ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಅಂತೇಳಿ. ಯಾಕಂದ್ರೆ ಟೈಮ್ ಆಗಲೇ 1:30 2 ಗಂಟೆ ಆಗಿಬಿಟ್ಟೈತೆ. ಹಸ್ಕೊಂಬಿಟ್ಟಾಳೆ ನನ್ನ ಮಗಳು, ನನ್ನ ಹೆಂಡತಿ ಇಬ್ಬರು. ನನಗೂ ಹಸಿವಾಗೈತೆ ಲೈಟಾಗಿ, ಹಂಗಾಗಿ ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೊಂಬಿಡೋಣ. ಟೊಮೆಟೊ ಹಣ್ಣು ಈರುಳ್ಳಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ. ಈಗ ಚಿಕನ್ ಲಿವರ್ ಫ್ರೈ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಒಂದು ಬಾಣಲೆ ತಗೊಂಡಿದ್ದೀನಿ, ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಒಲೆ ಹಚ್ಕೊಳ್ಳೋಣ. ಈಗ ಬಾಣಲೆ ಇಟ್ಟೆ, ಅಡುಗೆ ಎಣ್ಣೆ ತಗೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕೋಣ, ದೊಡ್ಡ ಸ್ಪೂನಷ್ಟು. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಕಾದೈತೆ. ಈಗ ಈರುಳ್ಳಿ ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಈರುಳ್ಳಿ ಹಾಕ್ಕೊಳ್ತೀನಿ ಈಗ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಹಸಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈ ಹಸಿ ಕರಿಬೇವು ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಇರ್ತೈತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಕಣ್ಣಿಗೂ ತುಂಬ ಒಳ್ಳೆಯದು. ಇದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಕೈಗೆಲ್ಲ ಸಿಡಿತಾ ಇದೆ, ಸುಧಾರಿಸ್ಕೊಂಬೇಕು, ಏನು ಮಾಡೋಕ್ಕಾಗಲ್ಲ. ನೋಡಿ, ಟೊಮೊಟೊ ಹಣ್ಣು ಸಾಫ್ಟ್ ಆಗ್ತಾ ಇದೆ ಫ್ರೈ ಮಾಡ್ದಂಗೆ. ಈ ಟೈಮಲ್ಲಿ ನಾನು ಒಂದು 1/4 kg ಅಷ್ಟು ಲಿವರು, ಆಮೇಲೆ ಕೋಳಿ ಹಾರ್ಟು, ಆಮೇಲೆ ಗುಂಡ್ಕಾಯಿ, ಗುಂಡ್ಕಾಯಿನೂ ಅಂತಾರೆ ಕೆಲವು ಕಡೆ, ಕಾಲು ಚೀಲನೂ ಅಂತಾರೆ. ನಿಮ್ಮ ಕಡೆ ಏನಾದ್ರೂ ಅನ್ಕೊಳ್ರಿ. ಎಲ್ಲ ಸೇರಿ ಒಂದು 1/4 kg ತಗೊಂಡಿದ್ದೀನಿ. ಲಿವರ್ ಫ್ರೈ ಮಾಡೋಕ್ಕೆ ಲಿವರೇ ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ, ಲಿವರ್ ತಗೊಂಡಿದ್ದೀನಿ ನಾನು. ಈ ಟೈಮಲ್ಲಿ ಈ ಫ್ರೈಗೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹೇಳ್ಬೇಕಪ್ಪ ಅಂದರೆ ನನಗೆ ಚಿಕನ್ನಲ್ಲಿ ತುಂಬ ಫೇವ್ರೇಟ್ ಅಂದರೆ ಈ ಲಿವರು ಮತ್ತು ಕಾಲು ಚೀಲ ಅಂತ ಏನು ಹೇಳಿದ್ವಲ್ಲ, ಗುಂಡ್ಕಾಯಿ ಅಂತಾರಲ್ಲ ಕೆಲವರು, ಅದೇ ನನ್ನ ಫೇವ್ರೇಟ್. ಎಲ್ಲ ಹಾಕೊಂಡಿದ್ವಿ, ಸ್ವಲ್ಪ ಕಲಸಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈ ಲಿವರ್ನಿಂದ ಪೆಪ್ಪರ್ ಫ್ರೈ ಅಂತಲೂ ಮಾಡ್ತಾರೆ, ಸಾರಿನಾಗೂ ಹಾಕ್ತಾರೆ. ಅದೆಲ್ಲ ಡೈಲಿ ಇದ್ದಿದೆ ಅಂತ ನಾನು ಇದನ್ನೇ ಒಂದು ಚಿಕನ್ ಲಿವರ್ ಫ್ರೈ ಅಂತ ಮಾಡ್ತಾ ಇದ್ದೀನಿ. ಬೇಗ ಆಗ್ತೈತೆ, ನೀವು ಮನೇಲಿ ಟ್ರೈ ಮಾಡ್ಕೊಳ್ರಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ. ಉಪ್ಪು ಹಾಕೊಂಡು ಮತ್ತೊಂದು ಸಲ ಕಲಿಸ್ಕೊಳ್ತಾ ಇದ್ದೀನಿ ಎಲ್ಲ ನೀಟಾಗಿ. ಈಗೇನು ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ಇದು ಫ್ರೈ ಮಾಡೋಕ್ಕೆ, ಚಿಕನ್ ಲಿವರ್ ಫ್ರೈ ಮಾಡೋಕ್ಕೆ. ಈಗ ಪ್ಲೇಟ್ ಮುಚ್ಚಿ 1 ಅಥವಾ 2 ನಿಮಿಷ ಫ್ರೈ ಆಗಿ ಬಿಡೋಣ. ಈಗ 1 ನಿಮಿಷ ಆಗೈತೆ. ಯಾವ ಥರ ಫ್ರೈ ಆಗೈತೆ ಅಂತ ತೋರಿಸ್ತೀನಿ ಬರ್ರಿ. ಹಿಂಗಾಗೈತೆ ನೋಡ್ರಿಪ್ಪ. ಸ್ವಲ್ಪ ಕಲಿಸ್ಕೊಳ್ಳೋಣ. ಚೆನ್ನಾಗೈತೆ ಫ್ರೈ. ನಾನು ಈ ಟೈಮಲ್ಲಿ ಸ್ವಲ್ಪ ಖಾರ ಖಾರವಾಗಿರ್ಲಿ ಅಂತೇಳಿ 1.5 ಚಮಚದಷ್ಟು ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ದನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಗುಂಡ್ಕಾಯಿ ಕಾಲ್ಚೀಲ ಏನಂತಂದ್ವಲ್ಲ, ಅದ್ರ ಮೇಲೆ ಸ್ವಲ್ಪ ಚರ್ಬಿ ಚರ್ಬಿ ಇರ್ತೈತೆ, ಹಂಗಾಗ್ಬಿಟ್ಟು ತಿನ್ನಕ್ಕೆ ಒಳ್ಳೆ ಟೇಸ್ಟ್ ಇರ್ತೈತೆ ಅದು. ಕರಮ್ ಕರಮ್ ಅಂತ ತಿನ್ನಕ್ಕಾರೆ ಅದನ್ನು ಟೇಸ್ಟ್ ಒಳ್ಳೆ ಟೇಸ್ಟ್. ಲಿವರ್ ಅಂತೂ ಎಲ್ಲರಿಗೂ ಇಷ್ಟ ಇದ್ದೇ ಇರ್ತೈತೆ. ನೋಡ್ರಿ ಕಲರ್ ಯಾವ ಥರ ಕಾಣೈತೆ, ಮಸ್ತ್ ಕಾಣೈತೈತಲ್ಲ ಸ್ನೇಹಿತರೆ. ನಾನ್ ವೆಜ್ಗೆ ಮೇಯ್ನ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಮುಖ್ಯ. ನಾನು ಆಗಲೇ ಅದನ್ನ ಹೇಳ್ಬೇಕಾಗಿತ್ತು, ಹೇಳೋದು ಮರ್ತೋಗ್ಬಿಟ್ಟೆ. ಸೊ ಹಂಗಾಗ್ಬಿಟ್ಟು ಎಣ್ಣೆ ಏನು ಕಾಯಿಸ್ತಿರಲ್ಲ, ಅವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಬಿಟ್ರಿ, ಒಳ್ಳೆ ಟೇಸ್ಟ್ ಬರ್ತೈತಿ. ಬಂದಿದೆ ಚಿಕನ್ ಲಿವರ್ ಫ್ರೈ. ನೋಡ್ರಿ, ಎಣ್ಣೆಯಲ್ಲಿ ಚಿಕನ್ ಲಿವರ್ ಫ್ರೈ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ನೀರು ಹಾಕ್ಕೊಳ್ತೇನೆ, ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ತಾನೆ. ಈ ಟೈಮಲ್ಲಿ ಉಪ್ಪು ಎಲ್ಲ ಕರೆಕ್ಟಾಗಿದೆ ಅಂತೇಳಿ ಒಂದ್ಸಲ ಟೆಸ್ಟ್ ಮಾಡಿಕೊಂಡು ಇದು ಒಂದು 10-15 ನಿಮಿಷ ಕುದಿಯಾಕೆ ಬಿಡೋಣ. ಇದಕ್ಕೆ ಬೇಕಾಗಿರುವಂಥ ಒಂದು ಸೀಕ್ರೆಟ್ ಮಸಾಲೆ ಈಗ ರೆಡಿ ಮಾಡ್ಕೊಳ್ತೀನಿ ನೋಡ್ರಿ. ಅದನ್ನ ಹಾಕಿದ್ರೆ ಚಿಕನ್ ಲಿವರ್ ಫ್ರೈ ಚೆನ್ನಾಗಿ ಬರೋದು. ಏನಪ್ಪ ಅದು ಸೀಕ್ರೆಟ್ ಮಸಾಲ ಅಂದರೆ, ಮೊದಲು ಒಲೆ ಮೇಲೆ ಹೆಂಚಿಟ್ಕೊಂಡಿದ್ದೀನಿ. ಒಂದು ಸ್ಪೂನು ಕರಿಮೆಣಸು ಹಾಕೊಳ್ತಾ ಇದ್ದೀನಿ.
ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಲೈಟಾಗಿ ಹುರ್ಕೊಳ್ಳೋಣ, ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ ಸಿಂಪಲ್ಲಾಗಿ. ಜಾಸ್ತಿ ಹುರ್ಕೊಂಬೇಡ್ರಿ, ಕಹಿ ಆಗಿಬಿಡ್ತೈತೆ. ಉರಿಬೇಕಾದ್ರೆ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಹುರ್ಕೊಂಡಿದ್ದೀನಿ, ಸಾಕು, ತೆಗೆದು ಬಿಡೋಣ. ಈ ಜೀರಿಗೆ ಮತ್ತು ಕರಿಮೆಣಸನ್ನ ಸ್ವಲ್ಪ ತಣ್ಣಗಾಗಿ ಬಿಟ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋಣ. ಅದೇ ಮಸಾಲ, ಸೀಕ್ರೆಟ್ ಮಸಾಲ. ನೋಡ್ರಿ, ಈ ಥರ ರುಬ್ಕೋಬೇಕು ಮಸಾಲನ. ತರಿ ತರಿಯಾಗಿದೆ ಮಸಾಲೆ. ಕೆಲವರು ಕುಟಾಣಿಲಿ ಕುಟ್ಕೊಂತಾರೆ, ಕೆಲವರು ಮಿಕ್ಸರ್ಗೆ ಹಾಕ್ಯಂತಾರೆ. ಹೆಂಗಾದ್ರೂ ಮಾಡ್ಕೊಳ್ರಿ, ಒಟ್ಟು ಈ ಥರ ಪೌಡ್ರ್ ಮಾಡ್ಕೊಳ್ರಿ ತರಿ ತರಿಯಾಗಿ. ಸ್ಮೆಲ್ಲುನು ಚೆನ್ನಾಗೈತೆ, ಸ್ಮೆಲ್ನು ಸೂಪರ್ ಆಗೈತೆ. ಲಿವರ್ ಕುದಿಯಕ್ಕೆ ಇಟ್ಟಿದ್ವಲ್ಲ, ಏನಾಯ್ತು ನೋಡ್ಕೊಳ್ಳೋಣ ಬರ್ರಿ. ಕೊತ್ತ ಕೊತ್ತ ಕುದೀತಾ ಇದೆ. ಆ್ಯಕ್ಚುಲಿ ನಾವು ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೋಬೇಕು ಅನ್ಕೊಂಡಿದ್ವಿ. ಅನ್ನ ಮಾಡಿರೋದ್ರಿಂದ ಅನ್ನಕ್ಕೆಲ್ಲ ಸೂಟ್ ಆಗಲ್ಲ ಅಂತೇಳಿ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡಿದ್ವಿ ಅಷ್ಟೇ. ನಾನು ಈ ಟೈಮಲ್ಲಿ ಈಗ ಸೀಕ್ರೆಟ್ ಮಸಾಲ ಅಂತ ಹೇಳಿದ್ನಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಖಾರ ಖಾರವಾಗಿ ಟೇಸ್ಟಾಗಿರ್ತೈತೆ. ನಾವು ಮೆಣಸನ್ನ ಮತ್ತು ಜೀರಿಗೆನ ಹುರ್ಕೊಂಡಿರೋದ್ರಿಂದ ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಒಂದು ನಿಮಿಷ ಹಂಗೆ ಬಿಟ್ಟರೆ ಸಾಕು, ಚೆನ್ನಾಗಿ ಆಗ್ಬಿಡುತ್ತೆ ಫ್ರೈ. ಹುರಿದಿರೋ ಸೀಕ್ರೆಟ್ ಮಸಾಲ ಹಾಕಿದ ತಕ್ಷಣ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಹಾ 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 ಹಾ, ನೋಡ್ರಿ ನೋಡಿ ಯಾವ ಥರ ಕಾಣ್ತಾ ಇದೆ. ನನಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಾಗಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಗ್ರೇವಿ ಬೇಡ, ಡ್ರೈ ಆಗಿ ಬೇಕಂತಂದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರಿ, ಅದನ್ನು ಚೆನ್ನಾಗೇ ಬರ್ತೈತೆ. ಹಿಂಗೈತೆ ನೋಡ್ರಿ. ನೋಡಿ, ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಸ್ಮೆಲ್ಲೂ ಇದೆ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಹಂಗೆ ಬಿಡೋಣ. ಒಂದು ನಿಮಿಷ ಆಗಿದೆ, ಯಾವ ಥರ ಆಗೈತೆ ಅಂತೇಳಿ ನೋಡೋಣ ಬನ್ನಿ. ವಾವ್, ಒಳ್ಳೆ ಕಲರ್ ಬಂದೈತೆ, ಒಳ್ಳೆ ಸ್ಮೆಲ್ಲು ಬರ್ತಾ ಇದೆ. ಚಿಕನ್ ಲಿವರ್ ಫ್ರೈ ಆಗಿದೆ. ಲಾಸ್ಟಲ್ಲಿ ಈಗ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಬಿಡೋಣ. ಒಲೆ ಆಫ್ ಮಾಡ್ಕೊಂಡು ಮೇಲೆ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. Chicken liver fry ready. ನೋಡಿ, ಚಿಕನ್ ಲಿವರ್ ಫ್ರೈ ರೆಡಿ ಆಯಿತು. ನಾನಂತೂ ತಿನ್ನಕ್ಕೆ ರೆಡಿ ಆಗಿದ್ದೀನಿ, ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡ್ಕೊಂಡು ತಿನ್ನಿರಿ, ಸಖತ್ತಾಗಿರ್ತೈತೆ.
ಹಾಂ ಹಾಂ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಒಳ್ಳೆ ಕಲರ್. ನೋಡಿದ್ರಿ ಅಲ್ವಾ, ವಿತಿನ್ 15-20 ನಿಮಿಷದೊಳಗೆ ಹೆಂಗೆ ಮಾಡ್ಬೇಕು ಚಿಕನ್ ಲಿವರ್ ಫ್ರೈ ಅಂತೇಳಿ. ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸೂಟ್ ಆಗ್ತೈತೆ. ನೋಡಿದ್ರಲ್ವಾ ಸ್ನೇಹಿತರೆ, ಚಿಕನ್ ಲಿವರ್ ಫ್ರೈ ಯಾವ ಥರ ಮಾಡೋದು ಅಂತೇಳಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿರೋರು ನನ್ನ ಪೇಜ್ನ ಫಾಲೋ ಮಾಡಿ. Thank you, bye, ನಮಸ್ಕಾರ.
ವಾವ್.
ಚೆನ್ನಾಯ್ತಾ?
ಹ್ಮ್.